ನಮಸ್ತೆ ಮೊಬೈಲ್ ಟೆಕಿಂಗ್ ಕನ್ನಡ ನಾನು ನಿಮ್ಮ ಸ್ನೇಹಿತ ತಿಮ್ಮನಗೌಡ ಮಾತನಾಡ್ತಿರೋದು ಈ ಟ್ಯೂಟೋರಿಯಲ್ ನನ್ನ ಮೊಟ್ಟ ಮೊದಲನೇ ಟ್ಯೂಟೋರಿಯಲ್ ಆಗಿರುತ್ತೆ ಈ ಟ್ಯೂಟೋರಿಯಲ್ ಅಲ್ಲಿ ನಾನು ಏನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ಅಂತ ಕೇಳಿದ್ರೆ ರೇಡಿಯೋ ಇಂಡಿಯಾ ಈ ಅಪ್ಲಿಕೇಶನ್ ತಿಳಿಸಿಕೊಡೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ ಇಲ್ಲಿದೆ ನೋಡಿ ಇದೇ ಅಪ್ಲಿಕೇಶನ್ ಇದೇಷನ್ ಸ್ನೇಹಿತರೆ ಸ್ಟೋರಲ್ಲೂ ಕೂಡ ಅವೈಲಬಲ್ ಇದೆ ನಿಮಗೆ ಬೇಕಂದ್ರೆ ನಿಮಗೆ ಬೇಕೆಂದರೆ ಮೊಬೈಲ್ ಟೇಕಿಂಗ್ ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಇರುತ್ತೆ ಮೊಬೈಲ್ ಟೇಕಿಂಗ್ ಕನ್ನಡ ಚಾನಲಲ್ಲೂ ಕೂಡ ಇರುತ್ತೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇರುತ್ತೆ ಪಿನ್ ಕಮೆಂಟಲ್ಲೂ ಇರುತ್ತೆ ಡಯ ಮಾಡ್ಕೋಬೋದು ಸ್ನೇಹಿತರೆ ಈಗ ನಾನು ಆ್ಯಪ್ ಮೇಲೆ ಡಬಲ್ ಟೈಪ್ ಮಾಡೋದ್ರ ಮೂಲಕ ಓಪನ್ ಮಾಡ್ತೀನಿ Video India news selected national mixed five items. New new Israeli air station air station behind rural and nationally VB canada play Madala tourist in selected sele select label Bollywood radio mixed. only with VB cannot re one ಡಬಲ್ ಟ್ಯಾಪ್ ಮಾಡಿದ್ರೆ ಪ್ಲೇ ಆಗುತ್ತೆ ಮತ್ತೆ ಫೇವರಿಟ್ಸ್ ಫೇವರಿಟ್ಸ್ ಆ್ಯಡ್ ಆಡ್ ಪ್ಲೇ ಬಟನ್ ಇರುತ್ತೆ ಕೆಳಗಡೆ ಆಕಾಶವಾಣಿ ವಾಣಿ ಡಬಲ್ ಟ್ಯಾಪ್ ಟು ಆಕ್ಟಿವೇಟ್ ಪ್ಲೇ ಮಾಡಿದ್ದೆ ಬೆಳಗ್ಗೆ ಅದ್ರ ಅದರ ಪಕ್ಕನೇ ಇದೆ ನೋಡಿ ಇದು ಆಕಾಶವಾಣಿ ರೀಚ್ ಇರೋದ್ರ ನೇಮು ಪ್ಲೇ/ಪೋಸ್ ಮಾಡೋದು ಇದು ಬಟನ್ ಟಾಗಲ್ ಫೇವ್ರೇಟ್ ಅಂತಿದೆಯಲ್ಲ ಫೇವ್ರೇಟ್ಸ್ ಆ್ಯಡ್ ಮಾಡೋದು ಇದು ಈಗ ನಾನು ನೆಕ್ಸ್ಟ್ ಟ್ಯಾಬ್ ತೋರಿಸ್ತೀನಿ ಲೋಕಲ್ ಲೋಕಲ್ಯಾಷನಲಲ್ಲಿ ನಿಮಗೆ ಯಾವ ಬೇಕೋ ಅಷ್ಟೇಷನ್ ಆಯ್ಕೆ ಮಾಡ್ಕೋಬೋದು ನಾನು ಅಂದರೆ ಅದರಲ್ಲಿ ತಾಲೂಕಿಂದ ಭಾಳ ಇರುತ್ತೆ ಲೋಕಲ್ ತೋರಿಸ್ತೀನಿ ಇಲ್ಲೇ ನಮ್ಮ ಸುತ್ತಮುತ್ತಲಿಂದೆಲ್ಲ ತೋರಿಸ್ತೀನಿ ನೋಡಿ ಇಲ್ಲಿ Local, selected. World, podcasts. Search, select, unlabeled, Actress Richard Row one, column one. Actress Column two. Actress Vani Column three. Actress Vani Vijapur. Column four. विजपूरो. Radio Retro Bollywood 90s. Row two, column. Retro Bollywood. Actress Vani Hanumanthi. Column three. Double tap to activate. Double tap and hold to lock this. इधर लो कोड़ा the तरह double tap मार replay of tele.

Oh, search for of, search selected Unlabeled Search, by genre, row, search, by, country, two. search to by genre search by country 90s, three, double lives, two double tap, machine, double tap to activate search by country top nineties top ninety romantic dance machine dance machine beam fm four. beam fm, double, beam FM adult hits, four beam one. Meter, double tap to activate double tap and